ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು 7ನೇ ತರಗತಿಯ ಕನ್ನಡ ಪದ್ಯಭಾಗ 2 ಭರತಭೂಮಿ ನನ್ನ ತಾಯಿ ಪ್ರಶ್ನೆ ಉತ್ತರಗಳನ್ನು ಮತ್ತು ಭಾಷಾಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕವಿ ಕುವೆಂಪು ಅವರು ಭಾರತ ದೇಶವನ್ನು ಯಾರಿಗೆ ಹೋಲಿಸಿದ್ದಾರೆ? ಕವಿ ಕುವೆಂಪು ಅವರು ಭಾರತ ದೇಶವನ್ನು ತನ್ನ ತಾಯಿಗೆ ಹೋಲಿಸಿದ್ದಾರೆ. 2. ಭಾರತ ದೇಶದ ಸಿರಿಮುಡಿ ಯಾರು? ಭಾರತ ದೇಶದ ಹಿಮಗಿರಿಯು ಸಿರಿಮುಡಿಯಾಗಿದೆ. 3. ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ಏನೆಂದು ಕರೆದಿದ್ದಾರೆ? ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ದೇವಗಂಗೆ ಎಂದು ಕರೆದಿದ್ದಾರೆ. 4. ಯಾವ ಬಿರುಕುಗಳನ್ನು ತೊರೆಯಬೇಕೆಂದು ಕವಿ ಕುವೆಂಪು ಹೇಳುತ್ತಾರೆ? ಕವಿ ಕುವೆಂಪು ಮತದ ಬಿರುಕುಗಳನ್ನು ತೊರೆಯಬೇಕೆಂದು ಹೇಳುತ್ತಾರೆ. 5. ಕವಿ ಕುವೆಂಪು ಜೀವನವನ್ನು ಯಾರಿಗೆ ಎರೆಯುವೆ ಎನ್ನುತ್ತಾರೆ? ಕವಿ ಕುವೆಂಪು ಜೀವನವನ್ನು ಭಾರತಾಂಬೆಯ ಗುಡಿಯನ್ನು ಕಟ್ಟಲು ಎರೆಯುವೆ ಎಂದಿದ್ದಾರೆ. 6. ಕುವೆಂಪು ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ಕುವೆಂಪು ಅವರು ಭಾರತದ ಪ್ರಾಕೃತಿಕ ಸಿರಿಯನ್ನು ಏನೆಂದು ವರ್ಣಿಸಿದ್ದಾರೆ? ಭಾರತಾಂಬೆಯ ಮುಡಿಯನ್ನು ಹಿಮಪರ್ವತ ಆವರಿಸಿದೆ. ಅವಳ ಪಾದಗಳನ್ನು ಕಡಲುಗಳು ತೊಳೆಯುತ್ತಿದ್ದಾವೆ. ಇಲ್ಲಿನ ಹಚ್ಚ ಹಸುರಿನ ಪಚ್ಚ ಪೈರುಗಳು ಅವಳುಟ್ಟ ಸೀರೆಯಂತೆ ಕಾಣುತ್ತಿದೆ ಎಂದು ಕುವೆಂಪುರವರು ಭಾರತದ ಪ್ರಾಕೃತಿಕ ಸಿರಿಯನ್ನು ವರ್ಣಿಸಿದ್ದಾರೆ. 2. ನಮ್ಮ ಭಾರತ ದೇಶದಲ್ಲಿ ಹರಿಯುವ ಪ್ರಮುಖ ನದಿಗಳಾವವು? ಸಿಂಧು, ಯಮುನೆ, ದೇವಗಂಗೆ, ತಪತಿ, ಕೃಷ್ಣ, ಭದ್ರೆ, ತುಂಗೆ ಎಂಥ ಪ್ರಮುಖ ನದಿಗಳು ನಮ್ಮ ಭಾರತ ದೇಶದಲ್ಲಿ ಹರಿಯುತ್ತಿವೆ. 3. ಮತದ ಬಿರುಕುಗಳನ್ನು ಏಕೆ ತೊರೆಯಬೇಕು? ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ಒಂದೇ ತಾಯಿಯ ಮಕ್ಕಳಂತೆ ಒಗ್ಗಟ್ಟಿನಿಂದ ಬದುಕಬೇಕು. ನಮ್ಮಲ್ಲಿ ಮತ ಭೇದ ಇರಬಾರದು, ಭಾಷೆಯ ಸಾಮರಸ್ಯದಿಂದ ಬದುಕಬೇಕು. ಹಾಗಾಗಿ ಮತದ ಬಿರುಕುಗಳನ್ನು ತೊರೆಯಬೇಕು. ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯದಲ್ಲಿ ಉತ್ತರಿಸಿ. ಕುವೆಂಪು ಅವರು ಭರತ ಭೂಮಿಯನ್ನು ಯಾವ ರೀತಿಯಲ್ಲಿ ವರ್ಣಿಸಿದ್ದಾರೆ? ಕವಿ ಕುವೆಂಪುರವರು ಜನ್ಮ ತಾಯಿ ನನ್ನ ಭಾರತಾಂಬೆ ಎಂದು ಅಭಿಮಾನದಿಂದ ನುಡಿಯುತ್ತಾರೆ. ಈ ಭಾರತಾಂಬೆ ಹೆತ್ತ ತಾಯಿಯಂತೆ ನಮ್ಮನ್ನು ಸಾಕಿ ಸಲಹುತ್ತಾಳೆ. ಇವಳಿಗೆ ನನ್ನ ಜೀವನವೇ ಧಾರೆ ಎರೆಯುತ್ತೇನೆ. ಭಾರತಾಂಬೆ ಗುಡಿಯನ್ನು ನನ್ನ ಮನಸ್ಸಿನಲ್ಲಿ ಕಟ್ಟಲು ತಾನು ಸದಾ ಸಿದ್ಧನಾಗಿದ್ದಾನೆ ಎಂದು ಕವಿ ಹೇಳಿದ್ದಾರೆ. ಭಾರತಾಂಬೆಯ ಮುಡಿಯು ಹಿಮಪರ್ವತಗಳಿಂದ ಆವರಿಸಿದೆ. ಕಡಲುಗಳು ಅವಳ ಪಾದಗಳನ್ನು ತೊಳೆಯುವಂತಿದೆ. ಹಚ್ಚ ಹಸುರಿನ ಪೈರು ಪಚ್ಚೆ ಅವಳ ಉಟ್ಟ ಸೀರೆಯಂತೆ ಕಂಗೊಳಿಸುತ್ತಿದೆ ಎಂದು ಭಾರತಾಂಬೆಯನ್ನು ವರ್ಣಿಸಿದ್ದಾರೆ. ಈ ಭಾರತ ದೇಶದಲ್ಲಿ ಹರಿಯುತ್ತಿರುವ ಸಿಂಧು, ಯಮುನಾ, ಗಂಗೆ, ತಪತಿ, ಕೃಷ್ಣ, ಭದ್ರೆ, ತುಂಗೆ ನದಿಗಳು ಕೇವಲ ನದಿಗಳಲ್ಲ, ಅವುಗಳು ಪುಣ್ಯತೀರ್ಥಕ್ಕೆ ಸಮಾನವಾದವು ಎಂದಿದ್ದಾರೆ. ಭಾರತದಲ್ಲಿ ಮತದ ಬಿರುಕುಗಳನ್ನು ತೆರೆಯಲಾಗಿದೆ. ನುಡಿಗಳ ಒಡಕುಗಳನ್ನು ಮರೆಯಲಾಗಿದೆ. ಸೇವಕತನ ದೂರ ಮಾಡಲಾಗಿದೆ. ನಾವೆಲ್ಲ ಭಾರತೀಯರು ಎಂಬ ಭಾವನೆ ಮೂಡಿಸಲಾಗಿದೆ. ಇಂತಹ ಭಾರತಾಂಬೆ ನಮ್ಮೆಲ್ಲರ ತಾಯಿ, ನಾವೆಲ್ಲರೂ ಅವಳ ಮಕ್ಕಳು ಎಂಬ ಅಭಿಮಾನ ರಾಷ್ಟ್ರಕವಿ ಕುವೆಂಪುರವರದಾಗಿದೆ. ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಗಿರಿ, ಬೆಟ್ಟ, ಶಿಖರ, ಪರ್ವತ. ಕಡಲು, ಸಾಗರ, ಸಮುದ್ರ. ಭೂಮಿ, ಇಳೆ, ವಸುಂಧರೆ, ಧರಿತ್ರಿ, ಪೃಥ್ವಿ. ತಾಯಿ, ಅವ್ವ, ಅಮ್ಮ, ಜನನಿ. ನುಡಿ, ಮಾತು, ಭಾಷೆ, ವಚನ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪಾಪ, ಪುಣ್ಯ, ಸ್ವರ್ಗ, ನರಕ, ಸ್ವಾತಂತ್ರ್ಯ, ಪರತಂತ್ರ, ಮುಡಿ, ಅಡಿ, ಹಿರಿಯ, ಕಿರಿಯ. ಕೆಳಗಿನ ಪದಗಳನ್ನು ಪ್ರಾಸಪದಗಳಲ್ಲಿ ಬರೆಯಿರಿ. ಮುಡಿಯ, ಒಡಿಯ, ಗಂಗೆ, ತುಂಗೆ, ತೊರೆವ, ಮರೆವ, ಬೀರಿವೆ, ಗೀರಿವೆ, ತೊಟ್ಟಿಲು, ಮೆಟ್ಟಿಲು. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ದೇವಿಗೆರೆವೆ, ದೇವಿಗೆ ಪ್ಲಸ್ ಎರೆವೆ. ತೊಳೆಯ ಒಡೆಯ, ತೊಳೆಯುವ ಪ್ಲಸ್ ಅಡಿಯ. ನುಡಿಗಳೊಡಕುಗಳನ್ನು, ನುಡಿಗಳ ಒಡಕುಗಳನ್ನು. ಸ್ವರ್ಗಕ್ಕೇರಿ, ಸ್ವರ್ಗಕ್ಕೆ ಏರಿ. ಪುಣ್ಯದೇನಿ, ಪುಣ್ಯದ ಏಣಿ. ಈ ಕೆಳಗಿನ ಗಾದೆ ಮಾತುಗಳನ್ನು ವಿವರಿಸಿ ಬರೆಯಿರಿ. 1. ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮುಗಿಲು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆಗಳು ಹಿರಿಯರ ಅನುಭವದ ಮಾತುಗಳೇ ಆಗಿವೆ. ಹೆತ್ತ ತಾಯಿ ಮತ್ತು ಹೊತ್ತ ತಾಯಿ ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಪ್ರೀತಿಯಿಂದ ಸಲಹುತ್ತಾರೆ. ಕಷ್ಟ ಸುಖದಲ್ಲಿ ಭಾಗಿಯಾಗಿ ಒಳ್ಳೆಯ ದಾರಿಯಲ್ಲಿ ನಡೆಸಲು ಕಲಿಸುತ್ತಾಳೆ. ಇದರಂತೆ ನಮ್ಮನ್ನು ಹೊತ್ತ ನಾಡು ನಾವೆಲ್ಲರೂ ಒಂದೇ ಕಡೆ ನೆಲೆ ನಿಂತು ವಾಸಿಸಲು ಬದುಕಲು ಬೇಕಾದ ಯೋಗ್ಯ ಸನ್ನಿವೇಶವನ್ನು ನಿರ್ಮಿಸಿಕೊಡುತ್ತಾಳೆ. ಬದುಕಿಗಾಗಿ ಅನೇಕ ಸಂಪನ್ಮೂಲಗಳನ್ನು ಧಾರೆ ಎರೆದು ನೀಡಿದ್ದಾಳೆ. ಹೀಗಾಗಿ ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲಾಗಿದೆ. 2. ದೇಶ ಸೇವೆಯೇ ಈಶ ಸೇವೆ. ಗಾದೆಗಳು ಕಿರಿಯದವರಲ್ಲಿ ಹಿರಿಯದಾದ ಅರ್ಥ ತುಂಬಿಕೊಂಡಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ನಾವು ಕಾಣದ ದೇವರಿಗಾಗಿ ಹಂಬಲಿಸಿ ಮೂರ್ತಿ ಪೂಜೆಯನ್ನು ಶಿವನೆಂದು ಭಾವಿಸಿ ಆರಾಧಿಸುತ್ತೇವೆ. ದೇಶವನ್ನು ಮರೆಯುತ್ತೇವೆ. ನಾವು ಹುಟ್ಟಿ ಬೆಳೆದು ನಮಗೊಂದು ಗುರುತು ನೀಡಿದ ಈ ದೇಶದ ಸೇವೆಗಾಗಿ ನಾವೆಲ್ಲರೂ ಟೊಂಕ ಕಟ್ಟಿ ನಿಲ್ಲಬೇಕಾಗಿದೆ. ದೇಶ ಸೇವೆಗೆ ಯಾವ ಬಲಿದಾನಕ್ಕಾದರೂ ನಾವು ಸದಾ ಸಿದ್ಧರಾಗಿರಬೇಕು. ದೇಶ ಸೇವೆ ಮಾಡುವುದು ಒಂದು ಪುಣ್ಯದ ಕೆಲಸ. ಹೀಗಾಗಿ ದೇಶ ಸೇವೆಯೇ ಈಶ ಸೇವೆ ಎನಿಸಿದೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.